ನೇಮಕಾತಿಯಲ್ಲಿ 3A ಮತ್ತು 3B ಅಭ್ಯರ್ಥಿಗಳಿಗೆ ಸಾಕಷ್ಟು ಅನ್ಯಾಯ ಆಗ್ತಾ ಇತ್ತು. Because ಏನಂದರೆ, ಎಕ್ಸಾಂಪಲ್ ಹೇಳೋದಾದ್ರೆ, KAS notification, forest department ಮತ್ತು ವಿಲೇಜ್ ಅಕೌಂಟೆಂಟು, ಈ ಒಂದು ಎಕ್ಸಾಮ್ಸ್ ಆಗಿರೋ ಒಂದು ಎಕ್ಸಾಮ್ಸಲ್ಲೆಲ್ಲಾನು ಈ ಒಂದು 3A ಮತ್ತು 3B ಅಭ್ಯರ್ಥಿಗಳಿಗೆ ಏನು ರಿಸರ್ವೇಷನ್ಸ್ ಇದೆ, 3A ಅಭ್ಯರ್ಥಿಗಳಿಗೆ 4%, 3B ಅಭ್ಯರ್ಥಿಗಳಿಗೆ 5% ರಿಸರ್ವೇಷನ್ಸ್ ಇದೆ. ಈ ಒಂದು ರಿಸರ್ವೇಷನ್ಸ್ ಎಷ್ಟಿದೆ ಅಷ್ಟು ಸೀಟ್ ಸಿಗ್ತಾ ಇರಲಿಲ್ಲ. ಫಾರ್ ಎಕ್ಸಾಂಪಲ್, 100 ಸೀಟಲ್ಲಿ, 100 ವೇಕೆನ್ಸಿಲಿ ನಾಲ್ಕು ಐದು ಪೋಸ್ಟ್ ಸಿಗಬೇಕಾಯ್ತು, ಆದರೆ ಅಷ್ಟು ಸಿಗ್ತಾ ಇಲ್ಲ. ಇದು ಸಾಕಷ್ಟು ಅನ್ಯಾಯ ಆಗ್ತಾ ಇತ್ತು. ಈ ಒಂದು 20 ಬಿಂದು ಏನಿತ್ತು ಅದನ್ನು ಮುಂಚೆ ಅಪ್ಲೈ ಮಾಡ್ತಾ ಇದ್ರು, ಅದು ಕರೆಕ್ಟಾಗಿ ಬರ್ತಾ ಇತ್ತು. ಇವಾಗ 100 ಪಾಯಿಂಟ್ಸ್ ಬಿಂದು ಏನಿದೆ ಅದು ಅಪ್ಲೈ ಮಾಡೋದ್ರಿಂದ ಸಾಕಷ್ಟು ಅನ್ಯಾಯ ಆಗ್ತಾ ಇದೆ. ಮತ್ತೆ ಅದು ಜಿಲ್ಲಾವಾರು ಎಕ್ಸಾಮ್ಸ್ ಮಾಡ್ತಾ ಇದ್ದಾರೆ, ನಾವು ರಾಜ್ಯವಾರು ಎಕ್ಸಾಮ್ಸ್ ಮಾಡಬೇಕು ಅಂತ ಹೇಳಿ ನಮ್ಮ AKSSA ಸಂಘಟನೆಯಿಂದ ಸಾಕಷ್ಟು ವಿದ್ಯಾರ್ಥಿಗಳು, ಪ್ರಮೋದ್, ಶಿವು, ಪ್ರವೀಣ್ ಮತ್ತೆ ದರ್ಶನ್, ಇವರೆಲ್ಲ ಎಷ್ಟೊಂದು ಜನ ವಿದ್ಯಾರ್ಥಿಗಳು, ಸುಮಾರು ವಿದ್ಯಾರ್ಥಿಗಳು ಬಂದು ಈ ಒಂದು ಪ್ರತಿಯೊಂದು MLA ಮಿನಿಸ್ಟರ್ಸ್ಗೆ ಮತ್ತೆ ಸ್ವಾಮೀಜಿಗಳಿಗೆ ಎಲ್ಲರಿಗೂ ಭೇಟಿ ಮಾಡಿ ನಾವು ಸಂಘಟನೆಯಿಂದ DPR secretary Jagadish ಸರ್ಗೆ ಆಲ್ಮೋಸ್ಟ್ ಒಂದು 2-3 ಮಂತ್ಸ್ ಬ್ಯಾಕೆ ನಾವು ಮನವಿ ಮಾಡ್ಕೊಂಡಿದ್ವಿ. ಅದ್ರ ಮೇಲೆ ಫೈಲ್ ಪುಟ್ಟಪ್ ಆಯಿತು. ಆ ಫೈಲ್ ಇವತ್ತು ಎಕ್ಸ್ಪರ್ಟ್ ಕಮಿಟಿ ಜೊತೆ ಚರ್ಚೆ ಮಾಡಿ, ಎಕ್ಸ್ಪರ್ಟ್ ಕಮಿಟಿ ಅದನ್ನೆಲ್ಲ ಅನಲೈಸ್ ಮಾಡಿ, ಏನಾಗಿದೆ ಇದ್ರ ಬಗ್ಗೆ ಚರ್ಚೆ ಮಾಡಿ, ಫಾರ್ ಎಕ್ಸಾಂಪಲ್ ಇನ್ನು ಮುಂದೆ ಆಗಂತ ಎಕ್ಸಾಮ್ಸಲ್ಲಿ ಪ್ರಾಪರ್ ರಿಸರ್ವೇಷನ್ಸ್ ಅಪ್ಲೈ ಆಗಬೇಕು ಅನ್ನೋದು ನಮ್ಮ ಒಂದು ಬೇಡಿಕೆ ಆಗಿದೆ. ಯಾಕೆಂದರೆ ಮುಂದೆ ಈ 3A 3B ಅಭ್ಯರ್ಥಿಗಳಿಗೆ ಸಾಕಷ್ಟು ತೊಂದರೆ ಆಗ್ತಾ ಇರೋದ್ರಿಂದ, ಮತ್ತೆ ಓದಿ ಪ್ರಯೋಜನ ಇಲ್ಲ ಆ ರೀತಿ. ಯಾಕೆಂದ್ರೆ ಮಾರ್ಜಿನ್ 1 ಆರ್ 2 ಮಾರ್ಕ್ಸಲ್ಲಿ ಫೇಲ್ ಆಗ್ತಿದ್ದಾರೆ. ಇದನ್ನ ಸರಿಪಡಿಸಲೇಬೇಕು ಅಂತ ಹೇಳ್ಬಿಟ್ಟು ಪ್ರತಿಯೊಂದು ಡಿಪಾರ್ಟ್ಮೆಂಟಲ್ಲೂ ಜಿಲ್ಲಾವಾರು ಅಪ್ಲೈ ಮಾಡಬೇಕು. ಫಾರ್ ಎಕ್ಸಾಂಪಲ್, ಪೊಲೀಸ್ ಡಿಪಾರ್ಟ್ಮೆಂಟ್ ಇರ್ಬೋದು, KPSC ಇರ್ಬೋದು, KSP, ಯಾವುದೇ ಒಂದು ಡಿಪಾರ್ಟ್ಮೆಂಟಲ್ಲಿ, ಇನ್ಕ್ಲೂಡಿಂಗ್ ಬ್ಯಾಂಕಿಂಗ್ ಸೆಕ್ಟರಲ್ಲೂ ಅಷ್ಟೇ, ರಿಸರ್ವೇಷನ್ಸ್ ಏನಿದೆ ಆ ರಿಸರ್ವೇಷನ್ಸ್ ಯಾರಿಗೆ ಸಿಗಬೇಕೋ ಅವ್ರಿಗೆ ಅಷ್ಟು ಸಿಗಲೇಬೇಕಾಗುತ್ತೆ. ಇದಕ್ಕೋಸ್ಕರ ನಾನು DPR secretary Jagadish sir ಹತ್ರ ಹೋಗಿ ಮನವಿ ಮಾಡ್ಕೊಂಡಾಗ ಅವ್ರು ಆದಷ್ಟು ಬೇಗ ಇದನ್ನ ಸರಿಪಡಿಸ್ತೀನಿ ಅಂತ ಹೇಳಿದ್ದಾರೆ. ನಾನೇನಪ್ಪ ಅಂದ್ರೆ, ಆಸ್ ಎ ಸ್ಟೂಡೆಂಟ್ಸ್ಗೆ ಏನು ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ಈ ಒಂದು ರಿಸರ್ವೇಷನ್ಸ್ 3A 3B ಅಭ್ಯರ್ಥಿಗಳಿಗೆ ಅವ್ರು ಇನ್ನೂ ಚೆಕ್ ಮಾಡಿ ಅದೆಲ್ಲ ಏನೇನು ಆಗಿದೆ, ಏನೇನು ಮಿಸ್ಟೇಕ್ಸ್ ಆಗಿದೆ ಸರಿಪಡಿಸ್ತೀನಿ ಅಂತ ಹೇಳಿದ್ದಾರೆ. ಇಲ್ಲಿವರೆಗೂ ಇನ್ನೂ ಸರಿ ಆಗಿಲ್ಲ. ಅದು ಸರಿ ಆಗೋ ತನಕ ನಾವು ಹೋರಾಟ ಮಾಡಲೇಬೇಕಾಗುತ್ತೆ. ಈಗ ಆಲ್ರೆಡಿ ನಾವು ಹೇಳಿದ್ದೀವಿ, ಆದಷ್ಟು ಬೇಗ ಇದ್ರ ಬಗ್ಗೆ ಕ್ಲಾರಿಫಿಕೇಶನ್ಸ್ ಕೊಡಿ ಅಂತ ಹೇಳ್ಬಿಟ್ಟು. ಅವರು ಚೆಕ್ ಮಾಡಿಸ್ಬಿಟ್ಟು ಆದಷ್ಟು ಬೇಗ ನಮಗೆ ಮಾಹಿತಿ ಕೊಡ್ತಾರೆ. ಅದಕ್ಕೆ ಮುಂಚೆ ನಾವೇನು ಈ ಹೋರಾಟ ಮಾಡ್ತಾ ಇದೀವಿ, ಮಾಧ್ಯಮದ ಮುಖಾಂತರ ಇರ್ಬೋದು, ಪ್ರಿಂಟ್ ಮೀಡಿಯಾದಲ್ಲಿ ಎಲ್ಲ, ಪೇಪರಲ್ಲಿ ಎಲ್ಲ ಹಾಕ್ಸ್ತಾ ಇದೀವಿ, ಏನೇನು ಮಿಸ್ಟೇಕ್ಸ್ ಆಗಿದೆ, ಏನೇನು ಇಲ್ಲ ಅಂತೇಳಿ. ಇವತ್ತು ಕೂಡ ಸಾಕಷ್ಟು ಪೇಪರಲ್ಲಿ ಬಂದಿದೆ. ಈ ಒಂದು ಸಮಸ್ಯೆ ನೆಕ್ಸ್ಟ್ ನೇಮಕಾತಿ ಆಗೋದಕ್ಕೆ ಮುಂಚೆ ಈ ಒಂದು ಸಮಸ್ಯೆ ಬಗೆಹರಿಬೇಕು. 3A 3B ಅಭ್ಯರ್ಥಿಗಳಿಗೆ ಒಂದು ಏನು ಅನ್ಯಾಯ ಆಗ್ತಾ ಇದೆ ಇದನ್ನು ಸರಿಪಡಿಸಬೇಕು. ಮತ್ತೆ 50ರಿಂದ 56% ಏನು ರಿಸರ್ವೇಷನ್ಸ್ ಮಿಸ್ಟೇಕ್ಸ್ ಇದೆ ಅದನ್ನು ಅಷ್ಟೇ ಸರ್ಕಾರ ಕೂಡಲೇ ಸರಿಪಡಿಸಬೇಕು. ಈ ಒಂದು ರಿಸರ್ವೇಷನ್ಸ್ ಇಂದ ಸಾಕಷ್ಟು ನೋಟಿಫಿಕೇಶನ್ಸು ಕೋರ್ಟ್ ಮೆಟ್ಲು ಹೋಗ್ತಿದ್ದಾರೆ ವಿದ್ಯಾರ್ಥಿಗಳು. ಈ ಒಂದು ಪ್ರತಿಯೊಂದು ನೋಟಿಫಿಕೇಶನ್ಸ್ ವರ್ಷಾನ್ಗಟ್ಲೆ ಡಿಲೇ ಆಗೋದು ಬೇಡ ಅಂತ ನಮ್ಮ ಒಪಿನಿಯನ್. ಆದಷ್ಟು ಬೇಗ ಯಾವುದೇ ಸಮಸ್ಯೆ ಇದ್ರೂ ವಿದ್ಯಾರ್ಥಿಗಳ ಪರವಾಗಿ ಸರ್ಕಾರ ಅದಕ್ಕೆ ಸ್ಪಂದಿಸಿ ಬಗೆಹರಿಸಬೇಕು. ಈ ಒಂದು ಬಗೆಹರಿಸೋದ್ರಲ್ಲಿ ನಾವು ಎಲ್ಲ ಪ್ರಯತ್ನನೂ ಮಾಡ್ತಾ ಇದೀವಿ. AKSSA ಸಂಘಟನೆಯಿಂದ ಆದಷ್ಟು ಬೇಗ ಈ ಒಂದು ಪ್ರಯತ್ನ, ಅಂದ್ರೆ 3A 3B ಅಭ್ಯರ್ಥಿಗಳಿಗೆ ನ್ಯಾಯ ಒದಗಿಸೋ ಪ್ರಯತ್ನ ಎಲ್ಲ ರೀತಿನೂ ನಾವು ಪ್ರಯತ್ನ ಮಾಡ್ತಾ ಇದೀವಿ. ಎಲ್ರಿಗೂ ಒಳ್ಳೇದಾಗ್ಲಿ. Thank you, ನಮಸ್ಕಾರ.